ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಈ ಒಂದು ತಿಂಗಳ ಪೂರ್ತಿ ಯಾವ ರೀತಿಯ ಪ್ರತಿಫಲಗಳಿದೆ, ಫಲಾಫಲಗಳಿದೆ, ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರದಿಂದ, ಕೆಲವೊಂದು ಗ್ರಹಗಳು ಸ್ಥಿರವಾಗಿ ಸಂಚಾರ ಮಾಡೋದ್ರಿಂದ ಏನೆಲ್ಲ ಪ್ರತಿಫಲಗಳು ಸಿಗತ್ತೆ ತುಲಾರಾಶಿಯವರಿಗೆ ಅನ್ನುವಂತಹದ್ದನ್ನು ನಾವೀಗ ನೋಡೋಣ. ನೋಡಿ, ಗ್ರಹಗಳು ಚಲನೆ ಆಗ್ತಾ ಇರ್ತಕ್ಕಂಥ ದಿನಾಂಕಗಳು. ಸೂರ್ಯ ಬಂದು ವೃಷಭ ರಾಶಿಯಲ್ಲಿ ಹದಿನೈದನೇ ತಾರೀಕುವರೆಗೂ ಸಂಚಾರದಲ್ಲಿದ್ದು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಕುಜಗ್ರಹ ಕಟಕ ರಾಶಿಯಲ್ಲಿ ಆರನೇ ತಾರೀಕುವರೆಗೂ ಸಂಚಾರ ಮಾಡ್ತಾ ಇದ್ದು ತದನಂತರ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ. ಬುಧಗ್ರಹ ಆರನೇ ತಾರೀಕುವರೆಗೂ ವೃಷಭ ರಾಶಿಯಲ್ಲಿ ಸಂಚಾರ ಮಾಡಿ ತದನಂತರ ಮಿಥುನ ರಾಶಿಗೆ ಪ್ರವೇಶ ಮಾಡುವಂತಹದ್ದು. ಮಿಥುನ ರಾಶಿಯಲ್ಲಿ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ಇದ್ದು ಜೂನ್ ಇಪ್ಪತ್ತರ ನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಗುರುಗ್ರಹ ಸ್ಥಿರವಾಗಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ಇನ್ನು ಶುಕ್ರಗ್ರಹ ಮೇಷರಾಶಿಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಕೂಡ ಸಂಚಾರ ಮಾಡಿ ಆ ತದನಂತರ ಅಂದರೆ ಜೂನ್ ಇಪ್ಪತ್ತೊಂಬತ್ತಿಗೆ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಶನಿಗ್ರಹ ಮೀನ ರಾಶಿಯಲ್ಲಿ ಸ್ಥಿರವಾಗಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ರಾಹು ಬಂದು ಕುಂಭರಾಶಿಯಲ್ಲಿ ವಕ್ರಸ್ಥಿತಿಯಲ್ಲಿ ಸಂಚಾರ, ಕೇತು ಬಂದು ಸಿಂಹರಾಶಿಯಲ್ಲಿ ವಕ್ರಸ್ಥಿತಿ ಸಂಚಾರ ಮಾಡ್ತಾ ಇರ್ತಾನೆ. ನೋಡಿ, ಈ ರೀತಿ ಗ್ರಹಗಳ ಒಂದು ಬದಲಾವಣೆ ಯಾವ ರಾಶಿಯಿಂದ ಯಾವ ರಾಶಿಗೆ, ಯಾವ ದಿನಾಂಕದಿಂದ ಯಾವ ದಿನಾಂಕಕ್ಕೆ ಸಂಚಾರ ಮಾಡ್ತಾ ಇದೆ ಅನ್ನುವಂತಹದ್ದು. ಆ ಸಂಚಾರ ಮಾಡುವಂತಹ ಸ್ಥಾನಗಳಿಂದ, ಆ ಒಂದು ನಕ್ಷತ್ರದ ಬಲಗಳಿಂದ ಗ್ರಹಗಳು ಕೊಡುವಂತಹ ಪ್ರತಿಫಲಗಳು ನಿಮ್ಮ ರಾಶಿಯವರಿಗೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಯೋಗಗಳು, ಭಾಗ್ಯಗಳು, ಅವಕಾಶಗಳು, ಅನುಕೂಲಗಳು, ಬದಲಾವಣೆಗಳು, ಯಾವ ಸ್ಥಿತಿ ಚೇಂಜಸ್ ಇರುತ್ತೆ ಅನ್ನುವಂತಹದ್ದನ್ನು ನಾವೀಗ ತಿಳ್ಕೊಳ್ಳೋಣ. ನೋಡಿ, ತುಲಾ ರಾಶಿಯವರಿಗೆ ಮುಖ್ಯವಾಗಿ ಪ್ರಾರಂಭದಲ್ಲಿ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ವೈಪರೀತ್ಯ ಆಗ್ಬೋದು ಮತ್ತು ಬರುವಂತಹ ಆದಾಯ ವಿಚಾರಗಳು, ಒಂದು ಗೌರ್ಮೆಂಟ್ ರಿಲೇಟೆಡ್ ಪ್ರಾಜೆಕ್ಟ್ಸ್ ಆಗಿರ್ಬೋದು, ಸರ್ಕಾರೇತರ ಸಮಸ್ಯೆಗಳಿಂದ ಬರುವಂತಹ ಒಂದು ಅನುಕೂಲತೆಗಳು, ಆದಾಯ ಅನುಕೂಲತೆಗಳು ಕಷ್ಟದಿಂದ ಕೂಡಿರುತ್ತೆ. ಜೊತೆಗೆ ಆರೋಗ್ಯ ವಿಚಾರದಲ್ಲಿ ವೈಪರೀತ್ಯ ಏನು ಅಂತಂದರೆ ಇ ಎನ್ ಟಿ ಸಮಸ್ಯೆ, ಕಣ್ಣು, ಕಿವಿ, ಮೂಗು, ಥ್ರೋಟು ಸಮಸ್ಯೆ, ಶೀತಬಾಧೆಯ ಸಮಸ್ಯೆ, ಅಲರ್ಜಿ ರಿಲೇಟೆಡ್ ಉಂಟಾಗುವಂತಹದ್ದು, ಮತ್ತು ಬ್ಲಡ್ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದು, ಅಂದರೆ ಬಿ ಪಿ ವೇರಿಯೇಷನ್ಸ್ ಆಗುವಂತಹದ್ದು, ಈ ಒಂದು ವೈಪರೀತ್ಯ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ಹದಿನೈದನೇ ತಾರೀಕುವರೆಗೂ ಕೂಡ ನೀವು ಸೂರ್ಯ ನಮಸ್ಕಾರ ಬೆಳಗಿನ ಜಾವ ಎದ್ದು ಮಾಡೋದ್ರಿಂದ ನಿಮಗೆ ತುಂಬ ಸುಫಲಗಳು ಸಿಗತ್ತೆ. ಹಾಗಾಗಿ ಸೂರ್ಯ ನಮಸ್ಕಾರ ಮಾಡಿ ಈ ಒಂದು ವೈಪರೀತ್ಯಗಳ ನಿವಾರಣೆ ಮಾಡ್ಕೋಬೋದಾಗಿರುತ್ತೆ. ಇನ್ನು ಕುಜಗ್ರಹ ಬದಲಾವಣೆ, ಕಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ನಿಮಗೆ ಬಹಳಷ್ಟು ವೃತ್ತಿಯಲ್ಲಿ ಸ್ವಲ್ಪ ಕಸಿವಿಸಿ, ಒತ್ತಡ, ವೈಪರೀತ್ಯ ಇತ್ತು. ಈಗ ಆದಾಯ ವಿಚಾರದಲ್ಲೂ ಸಹ ಆರನೇ ತಾರೀಕಿನ ನಂತರ ಸ್ವಲ್ಪ ಯೋ ಬರುವಂಥ ಆದಾಯಗಳು, ವ್ಯವಹಾರಗಳು ಸೆಟಲ್ಮೆಂಟ್ಸ್ ಆಗೋ ವಿಚಾರ, ಹಣಕಾಸಿನ ವಿಚಾರ, ಯಾವುದೋ ಚೆಕ್ ವಿಚಾರಕ್ಕೆ ಸಂಬಂಧಿಸಿದಂತೆ, ಚೆಕ್ ಬೌನ್ಸ್ ವಿಚಾರಕ್ಕೆ ಸಂಬಂಧಿಸಿದಂತೆ, ಮತ್ತು ಯಾವುದೋ ಒಂದು ವ್ಯವಹಾರ ವಹಿವಾಟುಗಳಿಗೆ ಸಹಿ ಮಾಡಿರ್ತೀರ, ಆ ವಿಚಾರದಲ್ಲಿ ನಿಮಗೆ ಆದಾಯ ಬರುವಂತಹ ಪರ್ಸೆಂಟೇಜ್ ಆಗಿರ್ಬೋದು, ಬರುವಂತಹ ಭಾಗ ಆಗಿರ್ಬೋದು, ನಿಮಗೆ ಬರದಿರ ಇದ್ದಾಗ ನೀವು ಕೋರ್ಟ್ ಮೊರೆ ಹೋಗ್ಬೋದು, ಪೊಲೀಸ್ ಕೇಸು, ಈ ರೀತಿ ವ್ಯವಹಾರ ಉಂಟಾಗುವಂಥ ಸಾಧ್ಯತೆಗಳು ಬರುವಂತಹದ್ದು ಜಾಸ್ತಿ ಇರುತ್ತೆ. ಜೊತೆಗೆ ದಂಪತಿಗಳಿಗೆ ಯಾವುದೋ ಒಂದು ಕ್ಷುಲ್ಲಕವಾದಂತಹ ಕಾರಣಗಳಿಂದ ಸ್ವಲ್ಪ ಹೊಡೆದಾಟ ಬಡಿದಾಟ ಮತ್ತು ಯಾರೋ ಒಂದು ಮ ಸೊ ಪಿತೂರಿಗಳು ಮಾಡೋದ್ರಿಂದ ಸೊ ಅವರಿಂದ ನಿಮಗೆ ಸ್ವಲ್ಪ ಗಂಡ ಹೆಂಡತಿ ಮಧ್ಯೆ ಆದಾಯ ವಿಚಾರಗಳ ವಿಚಾರವಾಗಿ ಸೊ ಒಡಕು ದೊಡಕುಗಳು ಉಂಟಾಗುವಂತಹದ್ದು, ಸಂದಿಗ್ಧವಾದ ಪರಿಸ್ಥಿತಿಗಳು ಉಂಟಾಗುವಂಥ ಸಾಧ್ಯತೆಗಳು ಉಂಟಾಗುತ್ತೆ. ಈ ತಿಂಗಳಲ್ಲಿ ಮದುವೆ ವಿಚಾರವಾಗಿ ಪ್ರಯತ್ನ ಮಾಡಿರ್ತಕ್ಕಂಥವ್ರಿಗೆ ಸೊ ಅಡ್ಡವಿಡ್ಡೂರುಗಳಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾರೆಲ್ಲ ಮದುವೆ ಮಾಡ್ಕೋಬೇಕು ಅಂತ ಸಂಬಂಧಗಳು ಮುಂದುವರಿಸಿರ್ತೀರಾ, ಅಂತಹ ಸಂಬಂಧಗಳಿಗೆ ನಿಮ್ಮ ಮೇಲೆ ಏನೋ ಒಂದು ರೀತಿಯ ಒಂದು ವೈಪರೀತ್ಯವಾದಂಥ ವಿಚಾರಗಳು ತಿಳಿಸೋದ್ರಿಂದ ಬೇರೊಬ್ಬರಿಂದ ನಿಮಗೆ ಆ ಒಂದು ಮದುವೆ ವಿಚಾರವಾಗಿ ಮುರಿದು ಹೋಗುವಂತಹದ್ದು ಅಥವಾ ಒಂದು ವೈರಾಗ್ಯಗಳು ಬರುವಂತಹದ್ದು, ಗಲಾಟೆಗಳು ಬರುವಂತಹದ್ದು, ಮನಸ್ತಾಪಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಯಾಕೆ ಹಿಂಗಾಗ್ತಾ ಇದೆಯಪ್ಪ ಅಂತಂತಂದರೆ ಕುಜನ ಮೇಲೆ ರಾಹುಕೇತು ಪ್ರಭಾವ ಉಂಟಾಗ್ತಾ ಇರ್ತಕ್ಕಂತಹದ್ದು. ಇದರಿಂದ ಬಹುಮುಖ್ಯವಾಗಿ ಈ ಮೂರು ಗ್ರಹಗಳ ಶಾಂತಿ ಪರಿಹಾರಗಳು, ಮೂರು ಗ್ರಹಗಳಿಗೆ ಸಂಬಂಧಿಸಿದಂತೆ ಕುಜಗ್ರಹಕ್ಕೆ ತೊಗರಿ, ರಾಹುಗ್ರಹಕ್ಕೆ ಉದ್ದು, ಕೇತುಗ್ರಹಕ್ಕೆ ಉರುಳಿ, ಈ ಧಾನ್ಯವನ್ನು ಮನೆಯಲ್ಲಿ ಪೂಜೆ ಮಾಡಿ ಒಂದು ದೇವಾಲಯದಲ್ಲಿ ಹತ್ತಿರದಲ್ಲಿರ್ತಕ್ಕಂತಹ ಒಂದು ದೇವಾಲಯ ಸನ್ನಿಧಿಗಳಲ್ಲಿ ದಾನ ಮಾಡೋದ್ರಿಂದ ತುಂಬ ಶುಭ ಫಲವನ್ನು ಪಡಿತೀರಾ. ಇಲ್ಲ ಉರುಳಿಯನ್ನು ನೆನೆಸಿ ಹಸುಗಳಿಗೆ ಕೊಡೋದ್ರಿಂದ ಕೂಡ ನಿಮಗೆ ಈ ಒಂದು ಪ್ರತಿಫಲ ಸಿಗತ್ತೆ. ಇನ್ನು ವಿಶೇಷವಾಗಿ ನಿಮಗೆ ಬುಧಗ್ರಹ ಬದಲಾವಣೆ ನೋಡಿ, ಬುಧ ಆರನೇ ತಾರೀಕುವರೆಗೂ ಇರೋದ್ರಿಂದ ಸ್ವಲ್ಪ ಭಾಗ್ಯ ವಿಚಾರ ಮತ್ತು ಖರ್ಚಿನ ವಿಚಾರದಲ್ಲಿ ಸ್ವಲ್ಪ ಕಷ್ಟಗಳಿಂದ ಕೂಡಿರುತ್ತೆ. ಸೊ ಆರೋಗ್ಯ ವಿಚಾರದಲ್ಲಿ ಕೂಡ ಅಲರ್ಜಿ ಸಂಬಂಧಿಸಿದ ಸಮಸ್ಯೆಗಳು ಬರುವಂತಹದ್ದು. ಆರರ ನಂತರ ಸ್ವಲ್ಪ ಭೂಮಿ ಭಾಗ್ಯ, ಭೂಮಿಯ ಪ್ರತಿಫಲದಲ್ಲಿ ಏನಾದರೂ ಅನುಕೂಲ ಮಾಡುವಂತಹದ್ದು, ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಬೆಳೆಗಳನ್ನು ಬೆಳೆಯುವಂತಹ ಪ್ರಯತ್ನಕ್ಕೆ ಮುಂದಾಗುವಂತಹದ್ದು ಕೂಡ ನೀವು ನೋಡ್ತೀರಾ. ಹಾಗಾಗಿ ಬುಧನ ಪ್ರಭಾವ ಚೇಂಜ್ ಆಗುತ್ತೆ.
ಇನ್ನು ಜೂನ್ ಇಪ್ಪತ್ತೆರಡರ ನಂತರ ವಿಶೇಷವಾಗಿ ಸ್ವಲ್ಪ ಕೆಲಸ ಕಾರ್ಯ, ವೃತ್ತಿ ವಿಚಾರದಲ್ಲಿ ನಿಮ್ಮದೇ ಆದಂತಹ ಒಲವು ಬರುತ್ತೆ, ನಿಮ್ಮದೇ ಆದಂತಹ ಮನಸ್ಸು ಇನ್ವಾಲ್ವ್ಮೆಂಟ್ ಬರುತ್ತೆ. ಆ ವಿಚಾರವಾಗಿ ಒಂದು ವ್ಯಾಪಾರ ವ್ಯವಹಾರ ವಹಿವಾಟುಗಳು, ಭೂಮಿ ಪ್ರಯತ್ನ ಭಾಗ್ಯಗಳ ವಿಚಾರ, ಒಂದು ಮತ್ತು ಬಂಧುಗಳ ಒಂದು ಸಹಯೋಗ ಅನುಕೂಲ, ಅವರೊಂದಿಗೆ ಒಂದು ಒಳ್ಳೆಯ ರೀತಿಯ ಮಾತುಕತೆ ನಡೆಸಿ ಒಂದು ಉತ್ತಮವಾದಂತಹ ನಿರ್ಣಯಗಳು ತಗೊಳ್ಳುವಂತಹ ಒಂದು ಅವಕಾಶ ನಿಮ್ಮದಾಗಿರುತ್ತೆ. ಇನ್ನು ವಿಶೇಷವಾಗಿ ಭಾಗ್ಯ ಪ್ರಯತ್ನದಲ್ಲಿ ದೊಡ್ಡ ದೊಡ್ಡದಾದಂಥ ಪ್ರಾಜೆಕ್ಟ್ಸು, ಭಾಗ್ಯಗಳು ಜೀವನದಲ್ಲಿ ಮಾಡಬೇಕು ಅಂತ ನಿರ್ಣಯ ಆಗಿದ್ದೀರಾ. ಅದೇ ರೀತಿ ಕೆಲವೊಂದು ಮನೆ ಕಟ್ಟುವಂತಹದ್ದು, ಬಿಲ್ಡಿಂಗ್ಸ್ ಕಟ್ಟಿಸುವಂತಹದ್ದು, ಅವುಗಳಿಗೋಸ್ಕರ ಲೋನ್ ಪ್ರಾಜೆಕ್ಟ್ಸ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರ್ತೀರಾ. ದುಡ್ಡು ಬರಬೇಕು, ದುಡ್ಡು ಬಂದರೆ ಏನಾದ್ರು ದೊಡ್ಡದಾದಂಥ ಕೆಲಸ ಕಾರ್ಯಗಳು ನಿರ್ವಹಿಸೋಣ ಅನ್ನುವಂಥ ಆಲೋಚನೆ ಬರ್ತಾ ಇರುತ್ತೆ. ಆ ವಿಚಾರದಲ್ಲಿ ಕೂಡ ದೊಡ್ಡ ದೊಡ್ಡದಾದಂಥ ಅನುಕೂಲಗಳು, ಅವಕಾಶಗಳು, ನಿಮ್ಮ ಪ್ರಯತ್ನದಲ್ಲಿ ಬದಲಾವಣೆ ಬರುವಂತಹದ್ದು, ಈ ವಿಚಾರದಲ್ಲಿ ಸ್ನೇಹಿತರು ಸ್ವಲ್ಪ ಸಹಕಾರ, ಸಪೋರ್ಟ್ ನೀಡುವಂತಹದ್ದು, ಸ್ನೇಹಿತರಿಂದ ಒಳ್ಳೆಯ ರೀತಿಯ ಒಂದು ಬಾಂಧವ್ಯ ಏರ್ಪಡುತ್ತೆ ಈ ಸಮಯದಲ್ಲಿ. ಇನ್ನು ಶುಕ್ರನ ಪ್ರಭಾವ ವಿಶೇಷವಾಗಿ ನಿಮ್ಮ ಮೇಲೆ ಶುಭವಾದಂತಹ ಒಂದು ಪ್ರತಿಫಲ, ಶುಭ ಸೂಚನೆ ಬರುತ್ತೆ. ಮತ್ತು ಸ್ತ್ರೀಯರಿಂದ ಒಳ್ಳೆಯ ರೀತಿಯ ಒಂದು ಸಹಕಾರ, ಸಪೋರ್ಟ್ ಸಿಗತ್ತೆ. ವಿಶೇಷವಾಗಿ ನಿಮಗೆ ಧನ ಸಹಾಯ ಸಿಗುವಂತಹದ್ದು ಈ ಒಂದು ತಿಂಗಳಲ್ಲಿ. ಮತ್ತು ಒಂದು ಒಡವೆಗಳನ್ನು ತಗೊಳ್ಳುವಂತಹದ್ದಾಗಲಿ, ಸೊ ಒಂದು ಐಷಾರಾಮಿ ಒಂದು ವಸ್ತುಗಳನ್ನು ತಗೊಳ್ಳುವಂತಹದ್ದಾಗಿರಲಿ, ಮತ್ತು ದಂಪತಿಗಳಿಗೆ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಳ್ಳೋದ್ರಿಂದ ಕೆಲವೊಂದು ವಿಚಾರದಿಂದ ಸೌಖ್ಯ ಸಿಗುವಂತಹದ್ದು, ಸುಖ, ನೆಮ್ಮದಿ, ಸಂತೋಷ, ಸಂತೃಪ್ತಿ ಸಿಗುವಂತಹದ್ದು ಸ್ತ್ರೀಯರಲ್ಲಿ ಬರುತ್ತೆ. ಹಾಗಾಗಿ ದಂಪತಿಗಳಲ್ಲಿ ಕೂಡ ಈ ಒಂದು ಸೌಖ್ಯದ ಭಾವನೆಗಳು ಉಂಟಾಗತ್ತೆ, ಒಳ್ಳೆಯ ರೀತಿ ಇದೆ. ಮತ್ತು ಜೂನ್ ಇಪ್ಪತ್ತೊಂಬತ್ತರ ನಂತರ ಸ್ವಲ್ಪ ಆರೋಗ್ಯದ ಕಡೆ ಗಮನಿಸಬೇಕು. ಆ ನಂತರ ಶುಕ್ರನ ಪರಿಹಾರ ಮಾಡಿಕೊಂಡ್ರೆ ಉತ್ತಮ ಫಲ ಆಗಿರುತ್ತೆ. ಇನ್ನು ವಿಶೇಷವಾಗಿ ನಿಮ್ಮನೆ ಕಡೆ ಪ್ರಯತ್ನ ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಪ್ರಯತ್ನ ಕಾರ್ಯ ವಿಚಾರ, ಮತ್ತು ಸ್ನೇಹಿತರಿಗೆ ಒಳ್ಳೆಯ ರೀತಿಯ ಒಂದು ದೀರ್ಘಕಾಲಿಕವಾದಂತಹ ಒಂದು ಪ್ರಯತ್ನದಾಯಕ ಫಲಗಳನ್ನು ಹೊಂದ್ಕೊಂಡು ಹೋಗುವಂತಹದ್ದು ಸಹಚರರೊಂದಿಗೆ ನಡೆಯುತ್ತೆ. ಈ ವಿಚಾರದಲ್ಲಿ ಆ ಮನೆ ಕಡೆ ಅನುಕೂಲ ಆಗುತ್ತೆ, ಒಳ್ಳೆಯದಾಗತ್ತೆ. ಇನ್ನು ವಿಶೇಷವಾಗಿ ಒಂದು ವಿದ್ಯಾರ್ಥಿಗಳಿಗೆ ಅಬ್ರಾಡ್ಗೆ ಹೋಗುವಂತಹದ್ದು ಅಥವಾ ದೂರ ಸಂಚಾರದಲ್ಲಿ ಎಜುಕೇಷನ್ ಮಾಡುವಂತಹದ್ದು, ಡಿಸ್ಟೆನ್ಸ್ ಎಜುಕೇಷನ್ ಮಾಡುವಂತಹ ಅವಕಾಶಗಳು ಸಹಜವಾಗಿ ಒದಗಿ ಬರುತ್ತೆ, ಒಳ್ಳೆಯ ರೀತಿ ಇರುತ್ತೆ. ಇನ್ನು ಗರ್ಭಿಣಿ ಸ್ತ್ರೀಯರಿಗೆ ಸ್ವಲ್ಪ ರಾಹು ಶಾಂತಿ ಪರಿಹಾರ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಸ್ವಲ್ಪ ಸಡನ್ನಾಗಿ ಆಕಸ್ಮಿಕವಾಗಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಬಂದ್ಬಿಡುವಂತಹದ್ದು, ಡೆಲಿವರಿ ವಿಷಯದಲ್ಲಿ ತೊಂದರೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಶಕ್ತಿ ಮಾತಾ ದೇವಿಯನ್ನು ರಾಹುಕಾಲದಲ್ಲಿ ಆರಾಧನೆ ಮಾಡಿ. ನೀವು ಇರುವ ಜಾಗದಲ್ಲೇ ನಿಮ್ಮ ಮನೆಯ ಸ್ಥಾನದಲ್ಲಿ ರಾಹುಕಾಲದಲ್ಲಿ ನಿಮ್ಮ ಇಷ್ಟ ದೇವರು ಶಕ್ತಿ ದೇ ಮಾತಾನ ಪ್ರಾರ್ಥನೆ ಮಾಡಿಕೊಂಡು ಉದ್ದಿನ ಮೇಲೆ ನಿಂಬೆಯ ತುಪ್ಪದ ದೀಪಗಳನ್ನು, ನಾಲ್ಕು ದೀಪಗಳನ್ನು ಬೆಳಗಿಸಿ ದೇವಿಯನ್ನು ಆರಾಧನೆ ಮಾಡ್ಕೊಳ್ಳಿ, ಶುಭವಾದ ಫಲನ ಪಡೀತೀರಾ.
ಇನ್ನು ನಿಮಗೆ ಆದಾಯ ವಿಚಾರಗಳಲ್ಲಿ ಸ್ವಲ್ಪ ಒಡುಕು ದೊಡುಕು ಬರುತ್ತೆ. ಮತ್ತು ದಂಪತಿಗಳ ಮಧ್ಯೆ ಆದಾಯಗಳ ವಿಚಾರದಲ್ಲಿ ಒಡುಕು ದೊಡುಕು, ಮತ್ತು ಹಣಕಾಸಿನ ವಿಚಾರದಲ್ಲಿ ಒಡುಕು ದೊಡುಕು ಬರುವಂಥ ಸಾಧ್ಯತೆಗಳು. ಸ್ವಲ್ಪ ಏನೋ ಒಂದು ಇನ್ಕಮ್ ಸೋರ್ಸು ಬರಬೇಕು ಅಂತಿರ್ತದೆ, ಅದು ಬರ್ದಿರ ಇರುವಂತಹದ್ದು, ಅದಕ್ಕೆ ಯಾರೋ ಅಡ್ಡಿ ಹಾಕುವಂಥದ್ದು, ತಡೆಯುವಂತಹದ್ದು, ಅದನ್ನು ನಿಲ್ಲಿಸುವಂತಹ ಸಾಧ್ಯತೆಗಳಿರುತ್ತೆ. ಆ ಆದಾಯಗಳು ನಿಮಗೆ ರೀಚ್ ಆಗದಂತೆ ಮಾಡುವಂತಹ ತಡೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೊ ಗಣಪತಿ ದರ್ಶನ ಮಾಡಿ, ಮತ್ತು ಕೋತಿಗಳಿಗೆ ಮತ್ತು ಹಸುಗಳಿಗೆ ತೊಗರಿ ಧಾನ್ಯ ಮತ್ತು ಹುರುಳಿ ಧಾನ್ಯವನ್ನು ನೆನೆಸಿ ಬೆಲ್ಲ ಮಿಶ್ರಣ ಮಾಡಿ ಕೊಡೋದ್ರಿಂದ ಆಹಾರವಾಗಿ ಈ ಒಂದು ರೀತಿಯ ತೊಂದರೆಗಳ ನಿವಾರಣೆ ಮಾಡ್ಕೋಬೋದಾಗಿರುತ್ತೆ. ನಿಮ್ಮೆಲ್ರಿಗೂ ಕೂಡ ಒಂದು ನಾಲ್ಕು ಗ್ರಹಗಳ ವೈಪರೀತ್ಯ ಸಹಜವಾಗಿದೆ. ಹಾಗೆ ನಿಮ್ಮ ಇಷ್ಟ ದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.